ಬಿಟ್ಟು ಹೋಗಕ್ಕ.
ಹಾ.
Yeah! Yeah! Yeah!
ಹತ್ರ ಏನೇ ಕೆಡಕ್ ಮಾಡಿದ್ಲಿ ನಾವು ಅದು ಇದು ಅಂತ ನಾವು ಬಂದು ಅಲ್ಲಿ ನಾಟಕ ಮಾಡಿ ಅದು ಇದು ಆಗಿದೆ ಅದಾಗಿದೆ ಅಂತ ಏನೂ ಮಾಡಲ್ಲ. ನೀವು ನಾವು ಒಂದು ತಡೆ ಹೇಳ್ಕೊಡ್ತೀರಿ, ಆ ಥರ ತಡೆ ಹೊಡ್ಕೊಳ್ಳಿ. ನಿಮ್ಗೆ ಅಲ್ಲಿರೋದೆಲ್ಲ ಅವ್ರೇನ್ ಮಾಡ್ತಾರೆ, ಅದಕ್ಕೆ ಶಕ್ತಿ ಕಳ್ದಾಕ್ತಾರೆ. ನೋವಮ್ಮ ಕಮ್ಮಿ ಆಯ್ತಣ್ಣ?
ಕಡಿಮೆ ಆಯ್ತಾ ನೋಡು, ಸುಸ್ತೆಲ್ಲ ಕಡಿಮೆ ಆಯ್ತಾ? ಕಡಿಮೆ ಆಗ್ತಾ ಇದೆಯಾ?
ಕಡಿಮೆ ಆಗ್ತಾ ಇದೆ.
ಕಡಿಮೆ ಆಗ್ತಾ ಇದೆ ಅಂತನಾ?
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಈ ವಿಡಿಯೋನ ತಪ್ಪದೆ ಕೊನೆ ತನಕ ನೋಡಿ, ಯಾಕಂದರೆ ಭಾಳ ವಿಶೇಷವಾದಂಥ ಸನ್ನಿಧಾನಕ್ಕೆ ಬಂದಿದ್ದೀನಿ. naga chowdeshwari ಅಮ್ಮನವರ ಸನ್ನಿಧಾನ ಎಲ್ಲಿದೆಯಪ್ಪ ಅಂದರೆ ಎಚ್ ಕ್ರಾಸಿಂದ ನಂದಗುಡಿ, ನಂದಗುಡಿಯಿಂದ ನಡುವೆನಹಳ್ಳಿ ಅಂತ ಒಂದು ಜಾಗ ಇದೆ. ಆ ಜಾಗದಲ್ಲಿ ಈ ಸನ್ನಿಧಾನ ಇದೆ. ನಮ್ಮ ಜೀವನದಲ್ಲಿ ಮಾಟ ಮಂತ್ರ ಆಗಿರಲಿ, ಮನೆಯಲ್ಲಿ ಕೆಡುಕಾಗಿರಲಿ, ಮಕ್ಕಳಾಗಿಲ್ವಾ, ಗಾಳಿ ಚೇಷ್ಟೆ ಇದೆಯಾ, ಪ್ರತಿಯೊಂದು ಸಮಸ್ಯೆಗೆ. ಇನ್ನೊಂದು ವಿಶೇಷವಾದ ಮಾತೇನೆಂದರೆ, ಮೈ ಕೈ ಕಾಲು ನೋವು ಎಲ್ಲ ಇದ್ದರೆ ಒನ್ ಅವರಲ್ಲಿ ಅಲ್ಲೇ ನಿಮಗೆ ಸ್ಪಾಟಲ್ಲಿ ಅವರು ನಿಮ್ಮ ಮೈ ಕೈ ಕಾಲು ನೋವು ಶಾಶ್ವತವಾಗಿ ತೆಗೆದು ಬಿಡ್ತಾರೆ ಗೈಸ್. ಅಷ್ಟೊಂದು ಅಮ್ಮನವರ ಪಾವಾಡ. ಆ ಸನ್ನಿಧಾನಕ್ಕೆ ಬಂದಿದ್ದೀನಿ ನಿಮಗೆಲ್ಲ ತೋರಿಸ್ಲಿಕ್ಕೆ, ಇಂಥ ಸನ್ನಿಧಾನ ಇಲ್ಲಿದೆ ಅಂತ. ನಂಬೋದು ಬಿಡೋದು ನಿಮ್ಮ ಕೈಯಲ್ಲಿದೆ. ಈ ವಿಡಿಯೋನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಸ್ವಾಮಿಗಳ ಹತ್ರ ಮಾತಾಡಿ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಅಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾನು ಮಾತಾಡ್ಸಿದ್ದೀನಿ. ಅಮ್ಮನವ್ರ ದರ್ಶನ ಮಾಡ್ಕೊಳ್ಳಿ. ಭಾಳ ಅದ್ಭುತವಾದಂಥ ಈ ಸನ್ನಿಧಾನ. ಬನ್ನಿ.
ನಿಮ್ಗ ಹೊಟ್ಟೆಗ ಮದ್ದು ಹಾಕಿದ್ರೆ, ಮದ್ದಿಡು ಹಾಕಿದ್ರೆ ಅದನ್ನು ಇಲ್ಲಿ ಕ್ಲಿಯರ್ ಮಾಡ್ಕೊಡ್ತೀರಿ. ನಿಮ್ಮ ಮನೆಗಳ ಹತ್ರ ಕೆಡಕ್ ಮಾಡಿದ್ರೆ ನಿಮ್ಗೆ ಹೇಳ್ಕೊಡ್ತೀರಿ, ಒಂದ್ ತಡೆ ಹೊಡ್ಕೊಳಕ್ ಹೇಳ್ಕೊಡ್ತೀರಿ, ನಿಮ್ ಕೆಡಕೆಲ್ಲ ಹೋಗುತ್ತೆ. ನಿಮ್ಮ ಮನೆಗಳ ಹತ್ರ ಏನೇ ಕೆಡಕ್ ಮಾಡಿದ್ಲಿ ನಾವು ಅದು ಇದು ಅಂತ ನಾವು ಬಂದು ಅಲ್ಲಿ ನಾಟಕ ಮಾಡಿ ಅದು ಇದು ಆಗಿದೆ ಅದಾಗಿದೆ ಅಂತ ಏನೂ ಮಾಡಲ್ಲ. ನೀವು ನಾವು ಒಂದ್ ತಡೆ ಹೇಳ್ಕೊಡ್ತೀರಿ, ಆ ತರ ತಡೆ ಹೊಡ್ಕೊಳ್ಳಿ. ನಿಮ್ಗೆ ಅಲ್ಲಿರೋದೆಲ್ಲ ಅವ್ರೇನ್ ಮಾಡ್ತಾರೆ, ಅದಕ್ಕೆ ಶಕ್ತಿ ಕಳ್ದಾಕ್ತಾರೆ. ದೇವರುಗಳು ಆ ಮನೆ ಹತ್ರ ಆಗಿರೋ ಇದಕ್ಕೆಲ್ಲಾನು ಕೆಟ್ಟಿದ್ದೇನೇ ಮಾಡಿರ್ಲಿ ಆ ಶಕ್ತಿ ತೆಗೆದು ಬಿಡ್ತಾರೆ. ಇವಾಗ ನಮ್ಮ ಮೊಬೈಲ್ ನಮ್ಮ ಮೊಬೈಲಾಗ ಬ್ಯಾಟ್ರಿ ಐತೆ ನೋಡಿ, ಬ್ಯಾಟ್ರಿ ಅಂಟ್ಕೊಂತದೆ, ಅರ್ಥ ಆಯ್ತಾ?
ಹ್ಮ್
ಆ ತರ ಅವ್ರಕ ಕೆಟ್ಟಿದ್ ಮಾಡಿರ್ತಾರೆ. ಆ ಶಕ್ತಿನ ಕೆಟ್ಟಿದ್ ಮಾಡಿದ್ರೆ ಆ ಶಕ್ತಿನ ಅವ್ರು ತೆಗೆದು ಅದನ್ನ ಕ್ಲಿಯರ್ ಮಾಡ್ಕೊಡ್ತಾರೆ ದೇವ್ರುಗಳು.
ಹ್ಮ್
ನಿಮ್ಮ ಮನೆ ಹತ್ರ ತಡೆ ಹೊಡ್ಕೊಂಡ್ರೆ ನಾನು ಹೇಳ್ದಂಗೆ ಹೇಳ್ಕೊಂಡು ಹೊಡ್ಕೊಬೇಕು.
ಹ್ಮ್
ಆ ಥರ ಹೊಡ್ಕೊಂಡ್ರೆ ಎಲ್ಲ ಕ್ಲಿಯರ್ ಆಗುತ್ತೆ. ಇಲ್ಲಿ ಬನ್ನಿ ಹೇಳ್ಕೊಡ್ತೀನಿ, ನೀವು ಆ ಥರ ಮಾಡ್ಕೊಳ್ಳಿ, ಎಲ್ಲ ಹೋಗುತ್ತೆ. ಸುಮ್ಮನೆ ಹೋಗಿ ಅದು ಇದು ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂದ್ರೆ ನೀವು ಅದೆಲ್ಲ ಇದೇ ಇಲ್ಲ, ನಾನು ಅದನ್ನೆಲ್ಲ ಹೇಳಕ್ ಹೋಗಲ್ಲ. ನೀವು ಬನ್ನಿ, ನಿಮ್ಮ ಕೆಟ್ಟಿದ್ದೇನಾರ ಇದ್ರೆ ಅದು ಹೋಗುತ್ತೆ, ಮಾಡ್ಕೊಡ್ತಾರೆ. ನನಗೆ ಬೇಕಾದಷ್ಟು ಕೆಟ್ಟಿದ್ ಮಾಡಿದ್ರು. ನನಗೆ ದೇವ್ರ ಬಂದಿದ್ದ ಹೆಂಗೆ ಅಂದ್ರೆ, ನನಗೆ ಕೆಟ್ಟಿದ್ದು ಮಾಡಿ ನನ್ನೆಲ್ಲ ಹಾಳು ಮಾಡಿಬಿಟ್ಟಿದ್ರು. ನಾನು ತಿಕ್ಕಲು ಥರ ಆಗ್ಬಿಟ್ಟಿದ್ದೆ. ಆವಾಗ ನನ್ಗೆ ದೇವ್ರುಗಳು ಬಂದು ನನಗೆ ಸಪೋರ್ಟ್ ಮಾಡಿರೋದು. ನೀವು ಆ ಥರ ಮಾಡ್ಕೊಳ್ಳಿ, ಹೋಗುತ್ತೆ. ನಮ್ಮನೆ ಹತ್ರ ಹನ್ನೆರಡು ಕೆಡಕು ಮಾಡಿದ್ರು, ನಮ್ಮನೆ ಹತ್ರ ಮಾಡಿದ್ರು, ನಾನೆಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಆ ಥರ ನೀವು ಮಾಡ್ಕೊಳ್ಳಿ, ನಿಮ್ಗೆ ನಾನು ಹೇಳ್ಕೊಡ್ತೀನಿ, ಆ ಥರ ಮಾಡ್ಕೊಳ್ಳಿ, ಎಲ್ಲ ಕ್ಲಿಯರ್ ಆಗುತ್ತೆ, ಎಲ್ಲ ಒಳ್ಳೇದೇ ಆಗುತ್ತೆ. ಸುಮ್ಮನೆ ಅದು ಮಾಡಬೇಕು ಇದು ಮಾಡಬೇಕು, ಆ ಪೂಜೆ ಈ ಪೂಜೆ ಇದಿಲ್ಲ. ನಿಮ್ಮನೆ ದೇವ್ರಿಗೆ ಹೋಗಿ, ನಿಮ್ಮನೆ ದೇವ್ರಕ್ಕ ಹೋಗಿ ಪೂಜೆ ಕೊಟ್ಬಿಟ್ಟು ಬಂದು ನೀವೇನು ಬೇಕೋ ಮಾಡ್ಕೊಳ್ಳಿ, ಎಲ್ಲ ಸರಿಯಾಗುತ್ತೆ. ನಿಮ್ಮನೆ ದೇವ್ರನ್ನ ಬಿಡಬೇಡಿ, ಅಷ್ಟು ಮಾಡ್ಕೊಳ್ಳಿ.
ಹ್ಮ್
ನಿಮ್ಮ ಮನೆ ದೇವ್ರನ್ನ ನೆತ್ಕೊಂಡು ನೀವೆಲ್ಲ ಕೆಲಸ ಮಾಡ್ಕೊಳ್ಳಿ. ಇಲ್ಲಿ ಊರಿಗೂ ಹೆಸರು ಹೇಳ್ಕೊಳ್ಳಿ, ನೀವು ತಡೆ ಹೊಡೆ ಹೋಗಣ. ನಿಮ್ಮ ಮನೆ ದೇವ್ರನ್ನ ಬಿಟ್ರೆ ನಿಮ್ಗೆ ಕಷ್ಟ ಬರ್ತದೆ. ನಿಮ್ಮ ಮನೆ ದೇವ್ರಕ್ಕ ಹೋಗಿ ಪೂಜೆ ಮಾಡಿಸ್ಕೊಂಬನ್ನಿ. ಶನಿಮಾತ್ಮನ ದಿನ ಇದ್ರೆ ಶನಿಮಾತ್ಮಕ್ಕೆ ಹೋಗಿ ಶನಿವಾರ ಪೂಜೆ ಮಾಡಿಸ್ಕೊಂಬಂದು ಅವ್ರಕ ಬಿಸ್ಕೆಟು ಬ್ರೆಡ್ಡು ಹಾಕಿ ನಿಮ್ಮ ಮನೆ ಮೇಲೆ.
ಹ್ಮ್
ಅವರು ಕಾಗೆಕ ಕಾಗೆಗಳು ಬಂದು ತಿಂದ್ರೆ ನಿಮ್ಗೆ ಒಳ್ಳೇದಾಗುತ್ತೆ. ಕಾಗೆಕ ಬಿಸ್ಕೆಟು ಬ್ರೆಡ್ ಹಾಕಿ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬನ್ನಿ. ನಿಮ್ಮ ಮನೆ ದೇವ್ರಿಗೂ ವರ್ಷಕ್ಕೊಂದ್ಕಿತ ಒಂದ್ ಎರಡು ಕಿತ ಹೋಗಿ ಪೂಜೆ ಮಾಡಿಸ್ಕೊಂಬನ್ನಿ, ನಿಮ್ಗೆಲ್ಲ ಒಳ್ಳೇದೇ ಮಾಡ್ಕೊಡ್ತಾರೆ.
ಹ್ಮ್
ಅಷ್ಟು ಮಾಡ್ಕೊಳ್ಳಿ. ನಿಮ್ಗೆ ಕೆಟ್ಟಿದ್ದಾಗಿದ್ರೆ ಬನ್ನಿ, ನಾನು ತಡೆ ಹೊಡ್ಕೊಡಕ್ಕೆ ಹೇಳ್ತೀನಿ, ನೀವು ಹೊಡ್ಕೊಳ್ಳಿ. ಅಷ್ಟೇ.
ಬಹಳ ಧನ್ಯವಾದಗಳು ಸ್ವಾಮಿ.
ಹ್ಮ್, ಒಳ್ಳೇದಾಗ್ಲಿ, ಎಲ್ಲ ವೀಕ್ಷಕಕ್ಕೂ ಒಳ್ಳೇದಾಗ್ಲಿ ಹೇಳ್ತಾ ಇದ್ದೀನಿ.
ಯಾ
ಹೋಗಪ್ಪ ನೋಡಪ್ಪ.
ಯವ್ವ ಯಾ ಯವ್ವ.
ಯಪ್ಪ ಏಯ್ ರಾಕ್ಷಸ, ಬರ್ತಾ ಇದೆ.
ಚೆನ್ನಾಗಿ ಬಂದಿಲ್ಲ.
ಅಪ್ಪ ಮಾತು ಕೊಡು, ಮಾತು ಕೊಡು ನನ್ಕ.
ಹಾಂ, ಅಪ್ಪನ ಹೇಳ್ಬೇಕು, ನಾನು ತೋರಿಸಿ ನನ್ನ ಕೈಗೆ ಹೇಳ್ತಾನೆ.
ಏಯ್ ಮಾತು ಕೊಡು, ಓದ್ತೀನಿ ಅಂತ.
ಓಕೆನೆ ನಾಗಮ್ಮ ನನ್ ರಕ್ಷಣೆ ಮಾಡ್ಬೇಕು.
ಹಾಂ, ನಿನ್ನ ಜೊತೆಗೆ,
ನಾಗ್ ಚೌಡಮ್ಮ ನಾ ಇರ್ತೀನಿ, ನನ್ ರಕ್ಷಣೆ ಮಾಡ್ಬೇಕು.
ಹಾಂ, ನನ್ನ ಜೊತೆಗೆ ಇರ್ತೀಯಾ? ನಾನು ಹೇಳ್ದಂಗೆ ಕೇಳಬೇಕು, ನಾನು ಕೇಳ್ದಂಗೆ ಕೇಳಬೇಕು.
ನನಗ್ ಕೇಳಿದ್ ಹಾಕ್ಬೇಕು ನೀವು.
ನಾ ಹಾಂ, ಏನು ಹಾಕ್ಬೇಕು?
ಹಾಕ್ರಿ ನನಗ, ಹಾಕ್ರಿ ನನಗ, ಹಾ ಹಾಕ್ರಿ ನನಗೆ ಎಲ್ಲ ದಿನ ಊಟ ಹಾಕ್ರಿ ನನಗ.
ಹಾಂ, ಈಗ ನಾನು ಎಲ್ಕೋ ಕಳಿಸ್ತೀನಿ, ಹೋಗು.
ಹಾಕ್ತೀರ ನನಗ? ಹಾಕ್ತೀರ? ಹಾ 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 ಹಾ
ಹೋಗ್ತೀಯಾ? ಹೇಳ ನಾಗಮ್ಮನ. ಹಾಂ, ಹೇಳು.
ಹಾ ಹಿಡ್ಕೋತೀನಿ ಅಂದಾಳ ಅಮ್ಮಿಲ್ಲಣ್ಣ.
ಹಾಂ, ನಾನು ಹೇಳ್ತೀನಿ ಆಮೇಲೆ.
ಹಾ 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 ಹೋಗ್ತೀನಿ ರೇ, ಹೋಗ್ತೀನಿ ಹೋಗ್ತೀನಿ.
ಹಾಂ, ಹೋಗು, ಇವಾಗ ಹೋಗು, ನಾನು ಹೇಳ್ತೀನಿ. ಅಪ್ಪ ಹಿಡ್ಕೊಳ್ರಿ, ಇಬ್ರು ಇಬ್ರು ಹಿಡ್ಕೊಳ್ರಿ,
ಏ ಏ ಯಪ್ಪಾ.
ಗಟ್ಟಿಗೆ ಹಿಡ್ಕೊಳ್ರಿ, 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 ಮನಸ್ಸು ಬಿಡ್ರಿ, ಮನಸ್ಸು ಬಿಡ್ರಿ, ಮನಸ್ಸಿರಿ,
ಏ ಏ ಏ ಏ
ಮನಸ್ಸು ಬಿಡು.
ಎಲ್ಲಮ್ಮನ್ನ ಅಣ್ಣ ಒಂದ್ ನಿಮಿಷ. ಹಾ ಹೇಳು.
ದ್ರೌಪದಮ್ಮ ಎಲ್ಲಮ್ಮ
Nagarajappa ಹೇಳಿದ್ರು,
Nagarajappa ಹೇಳಿದ್ದು.
ನನಗೆ ಜ್ವರ ಬಂದಿದೆ, ನಿಂಗೇನು ನೋವುಗಳೈತೇನಮ್ಮ?
ನೋಗ್ಲೇನಾದ್ರೂ ಇದೆಯಾ?
ಅದೇ ಕಾಲು ನಾನು ಬೇಕು.
ಕಾಲೆಲ್ಲ ಸೆಲ್ಫ್ ಹೊಡಿತಾ ಇದೆಯಣ್ಣ.
ಕಾಲಕ್ಕೂ ಒಂದೊಂದು ಡೇಟ್ ಹಾಕಪ್ಪ, ಮೊಣಕಾಲು ಚುಪ್ಪು ಕದಲಿಸಿ ಸ್ವಲ್ಪ. ಅಮ್ಮ ನಿನ್ನ ಹೆಸರು ಹೇಳು.
ಅಂತಲ್ಲ.
ಅಲ್ಲಿ ಹೇಳಪ್ಪ ದೇವ್ರಲ್ಕ, ನೀ ನಾನು ಇಂಥ ಜಾಗದಾಗ ಇದ್ದೀನಿ ಅಂತ ಹೇಳು.
ಹಾ,
ಎಲ್ಲಿದ್ದೀಯ ಬೆಂಗಳೂರಾಗ ಹೇಳಿ.
ಕಬ್ಬನ್ಪೇಟೆಯಲ್ಲಿದ್ದೀನಿ. ಹಾ, ಹೇಳು.
ಕಬ್ಬನ್ಪೇಟೆಲ್ಲ
ಎಲ್ಲಮ್ಮ, ದ್ರೌಪದಮ್ಮ, ನನ್ನ ನಾಗರಾಜ, ನಾನು ಶಾಂತಲಾ,
ಹೇಳಿದ್ದು. ನಾನು ಶಾಂತಲ.
ನನ್ಗೆ ಜ್ವರ, ಕೈ ಕಾಲು ನೋವೆಲ್ಲ ನಿಲ್ಸ್ಕೊಡಿ.
ಜ್ವರ ಕೈಕಾಲು ನೋವೆಲ್ಲ ಇಸ್ಕೊಡಿ.
Nagarajappa ಹೇಳಿದ್ದು.
Nagarajappa ಹೇಳಿ.
Nagarajappa ಹೇಳಿದ್ದು.
ಆ ಚಿಪ್ಪು ಕದಲ್ಸಪ್ಪ ಸಾಕು, ಕಾಲು ಚಿಪ್ಪು ಕದಲ್ಸು.
ಕಾಲು ನೋವಿಲ್ಲ, ಸೆಲ್ಕ್ ಹೊಡಿತಾ ಇದೆ ಅಂತೆ, ಎಳಿ ಎಳಿಯೋ ತರ
ಕೈಯಾಗ ಹಂಗನ್ನು ಸುಮ್ಮನೆ ಮ್ಯಾಲಿಂದ.
ಅಂತ ಇದೀನಿ ನಾನು.
ಹ್ಞೂ ಅಷ್ಟೇ ಸಾಕು, ನಿಂತ್ಕೊಡ್ತಾರೆ. ನಿಂತ್ಕೊಡ್ರಮ್ಮ ದ್ರೌಪದಮ್ಮ ಎಲ್ಲಮ್ಮ. ಆಯಮ್ಮನ್ಕ ಕಾಲು ಸಳ್ಕೊ, ಏನೋ ಉರಿನೋ ಸಳ್ಕೊ.
ಸೆಲ್ಕನ ಎಳಿಯಂಗಾಗೋದು, ಮೈ ಜ್ವರ, ಸುಸ್ತು.
Naga chowdeshwari ಅಮ್ಮನವರ ಸನ್ನಿಧಾನದಲ್ಲಿ ನಾನು ಕೂತ್ಕೊಂಡಿದ್ದಾಗ ಆಫೀಸ್ ರೂಮಲ್ಲಿ ಬ್ಯಾಂಗ್ಳೂರಿಂದ ಕಾಲ್ ಬಂದಿತ್ತು. ಅವ್ರಿಗೆ ಮೈ ಕೈ ಕಾಲು ಸೆಳ್ಕೊಯ್ತಾ ಇತ್ತಂತೆ. ಅವರು ಫೋನ್ ಮಾಡಿದರು. ಯಾಕಂದರೆ ಮೊದಲು ಬಂದು ಅವರು ತಡೆ ಓಡಿಸ್ಕೊಂಡು ಹೋಗಿದ್ರು. ಅದಕ್ಕಾಗಿ ಸ್ವಾಮಿಗಳು ಫೋನ್ ಮೂಲಕನೇ ಮ್ಯಾಕ್ಸಿಮಮ್ ಅಂದರೆ ಒಂದು ಹಾಫ್ ಆನ್ ಅವರಲ್ಲಿ ಅವ್ರಿಗೂ ರಿಸಲ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಕೂತ್ಕೊಂಡು ಅದು ಹೆಂಗೆ ಕೊಟ್ಟರು, ಅದೇನು ಚಮತ್ಕಾರ ನನಗಂತೂ ಗೊತ್ತಿಲ್ಲ.
ನೋಡಮ್ಮ ಕಮ್ಮಿ ಆಯ್ತಣ್ಣ.
ನಂಬ್ತಿರೋ ಬಿಡ್ತಿರೋ ಅದು ನಿಮ್ಮ
ಕಡಿಮೆ ಆಯ್ತಾ ನೋಡು. ಸುಸ್ತೆಲ್ಲ ಕಡಿಮೆ ಆಯ್ತಾ?
ಹ್ಮ್ ಕಡಿಮೆ ಆಗ್ತಾ ಇದೆ.
ಕಡಿಮೆ ಆಗ್ತಾ ಇದೆಯಾ? ಕಡಿಮೆ ಆಗ್ತಾ ಇದೆ ಅಂತನಾ?
ಮೇಲೆ. ನಾನು ಕಿವಿಯಾರ ಕೇಳಿ ಈ ವಿಡಿಯೋ ಮಾಡಿದ್ದೀನಿ. ನಿಮಗೆ ನಿಜಾಂಶ ಕಾಣಿಸಿದ್ರೆ ಖಚಿತವಾಗಿ ಇಲ್ಲಿ
ಹ್ಞೂ ಇವಾಗ ನೋಡಮ್ಮ,
ಹಾ, ಎಲ್ಲ ಕಡಿಮೆ ಆಯ್ತಾ?
ಹೋಗಿ ನಿಮ್ಮ ಕಷ್ಟಗಳ ಪರಿಹಾರ ಮಾಡಿಸ್ಕೊಳ್ಳಿ ಅಂತ ನಾನು ಹೇಳಬಲ್ಲೆ.
ಎತ್ತೀನಿ ಎತ್ತೀನಿ.
ನಂಬೋದು ಬಿಡೋದು ನಿಮ್ಮ ಕೈಲಿ ಗಾಯ್ಸ್.
ಹಾ, ಕಡಿಮೆ ಆಯ್ತಲ್ಲ?
ಹ್ಮ್ ಕಮ್ಮಿ ಆಗ್ತಾ ಇದೆ.
ಸುಸ್ತೆಲ್ಲ ಕಡಿಮೆ ಆಗ್ತಾ ಇದೆ ಅಂತನ?
ಅವ್ರನ್ನೇ ಕೇಳ್ಕೊ, ಅವ್ರನ್ನೇ ಕೇಳ್ಕೊ. ಎಲ್ಲಮ್ಮ ದ್ರೌಪದಮ್ಮ,
ಎಲ್ಲಮ್ಮ ದ್ರೌಪದಮ್ಮ ಕೇಳಿ.
Nagarajappa ಹೇಳಿದ್ದು
ಹಾ, Nagarajappa ಹೇಳಿದ್ದು
ನನಗೇನು ಒಂಚೂರು ನೋವು ಇರಬಾರ್ದು ಹಂಗೆ ಮಾಡಿಕೊಟ್ರಮ್ಮ ಅಂತೇಳು.
ನನ್ಗೇನು ಒಂಚೂರು ನೋವಿರ್ಬಾರ್ದು, ಆ ತರ ಮಾಡು.
ನನ್ಗೇನೋ ಒಂಚೂರು ನೋವಿರ್ಬಾರ್ದು, ಆ ತರ ಮಾಡ್ಕೊಡಿ.
ಎಷ್ಟು ತಿಂಗಳಪ್ಪ ನಿಮ್ಮವ್ರಿಗೆ ಅವ್ರಿಗೆ?
Nagarajappa ಹೇಳಿದ್ದು.
ನೋಡಮ್ಮ ಆರಾಮಾಗೈತೆ.
ಆರಾಮಾಯ್ತಂತಣ್ಣ.
ಅಮ್ಮ ನೀನು ಹೇಳಮ್ಮ,
ಹಾ, ಆರಾಮಾಯ್ತಪ್ಪ.
ಅವ್ರಿಗೆ ನಮಸ್ಕಾರ ಹಾಕು ದೇವ್ರಕ.
ಹಾ, ನಮಸ್ಕಾರ.
ದೇವ್ರ ದೇವ್ರಿಗೆ ನಮಸ್ಕಾರ ಹಾಕು.
ದ್ರೌಪದಮ್ಮ ಎಲ್ಲಮ್ಮ,
ಅಮ್ಮ
ಹ್ಮ್
ಹೇಳು.
ದ್ರೌಪದಮ್ಮ ಎಲ್ಲಮ್ಮ,
ದ್ರೌಪದಮ್ಮ ಎಲ್ಲಮ್ಮ,
ದ್ರೌಪದಮ್ಮ ಎಲ್ಲಮ್ಮ,
Nagarajappa ಹೇಳಿದ್ದು ನಿಮ್ಗೆ ನಮಸ್ಕಾರ. ನನ್ನ ನೋವು ನಿಲ್ಸಿದ್ಕ ನಿಮ್
Nagarajappa ಹೇಳಿದ್ದು ನಿಮ್ಗೆ
Nagarajappa ಹೇಳಿದ್ದು
ನನ್ನ ನೋವು
ನಮಸ್ಕಾರ.
ನಿಮ್ಗೆ ನಮಸ್ಕಾರ.
ನಿಲ್ಸಿದ್ಕ ನಿಮ್ಗೆ ನಮಸ್ಕಾರ. ನನ್ನ ನೋವುಗಳೆಲ್ಲ ನಿಲ್ಸ್ಕೊಟ್ಟಿದ್ಕ ನಮಸ್ಕಾರ ಅಂತ ಹೇಳಮ್ಮ.
ನನ್ನ ನೋವುಗಳೆಲ್ಲ.
ನಾವು ನೋವುಗಳ ಇಸ್ಕೊಟ್ಟಿದ್ದಕ್ಕೆ ನಮಸ್ಕಾರಗಳು.
ಹ್ಞೂ ಆಯಿತು, ಒಳ್ಳೇದಾಗಲಿ. ಅಮ್ಮ ಯಾವೂರಮ್ಮ ನಿಮ್ಮದು?
ನಮ್ದು ಬೆಂಗಳೂರು.
ಬೆಂಗಳೂರು. ನೀವು ಇಲ್ಲಿ ಏನು ನೋಡ್ಕೊಂಬಂದ್ರಿ?
ನಾವು ಅದೇ ಯೂಟ್ಯೂಬಲ್ಲಿ ನೋಡಿದ್ವಿ, ಈ ಥರ Nagarajappa ಅವರು ವಾಸಿ ಮಾಡ್ತಾರೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ಏನೋ ಒಳ್ಳೇದಾಗಲಿ ನಮಗೆ ಅಂತ ಹೇಳ್ಬಿಟ್ಟು ಬಂದು ಬಂದರೆ ಇಲ್ಲೆಲ್ಲ ನಮಗೆ ನೋಡಿದ್ರು.
ಹ್ಞೂ
ನೋಡ್ಬಿಟ್ಟು ಮೈಕೈ ನೋವು ಇದು ಎಲ್ಲ ಕಮ್ಮಿ ಆಯಿತು. ಅವ್ರು ನೋಡಿ ಎಲ್ಲ ಇದು ಮಾಡಿದ ತಕ್ಷಣವೇ ಕಮ್ಮಿ ಆಯಿತು.
ಎಷ್ಟು ವರ್ಷದಿಂದ ನೋವಿತ್ತಮ್ಮ ನಿಂಗೆ?
ಆಗಲೇ ನನಗೆ ಒಂದು ಐದಾರು ವರ್ಷದಿಂದನೂ ಇತ್ತು ನೋವು.
ಹ್ಞೂ
ಮತ್ತು ಯಾರೋ ಮದ್ದೆಲ್ಲ ಹಾಕ್ಬಿಟ್ಟಿದ್ರು, ಎಲ್ಲ ಅವರೇ ತೆಗೆದ್ಬಿಟ್ಟು ಇವಾಗೆಲ್ಲ ಸರಿ ಮಾಡಿಕೊಟ್ಟಿದ್ದಾರೆ. ಒಳ್ಳೆಯದಾಗಿದೆ ನನಗೆ.
ಅಮ್ಮ, ಇವಾಗ
ಇನ್ನೊಂದು, ನನಗೆ ದೇವ್ರು ಬರೋಂಗೆ ಅವರೇ ಮಾಡಿದ್ರು, ನನಗೆ ದೇವ್ರು ಕಾಣಿಸ್ಕೊಂಡ್ರು.
ಈಗ ನಿನ್ಕ ಎಷ್ಟು ಇವಾಗ ನೋವುಗಳೇನಾದ್ರು ಐತೇನಮ್ಮ?
ಈಗೇನಿಲ್ಲ, ಫುಲ್ಲು ಮೈಯೆಲ್ಲ ಹಗುರ ಆಗ್ಬಿಟ್ಟೈತೆ, ಏನು ನೋವು ಇಲ್ಲ, ಏನೂ ಇಲ್ಲ. ಈಗ ಆರಾಮಾಗಿದ್ದೀನಿ ಇವಾಗ.
ಈಗೆಲ್ಲ ಆರಾಮಾಗಿದೆ? ನಿಂಗೆ ದೇವರು ಎಲ್ಲ ಒಳ್ಳೇದು ಮಾಡಿಕೊಡ್ಲಿ, ಗೊತ್ತಾಯ್ತಾ?
ಹ್ಞೂ ಹ್ಞೂ
ಇಲ್ಲಿ ಇವಾಗ ನಾಗರಾಜಪ್ಪನ ಕ ಇವಾಗ ನೀನು ನಾಗರಾಜಪ್ಪನ ಹತ್ರ ಬಂದವ್ರ ಕೈ ಏನು ಹೇಳ್ತಿದ್ಯಾ
ಎಲ್ಲರೂ ಇಲ್ಲಿಗೆ ಬನ್ನಿರಿ ಅಂತ ನಾನು ಬಯಸ್ತೀನಿ. ಯಾಕಂದರೆ ಇಲ್ಲಿ ಬಂದಿದ ತಕ್ಷಣ ನೋಡಿ, ನಾವು ಎಷ್ಟೊಂದು ಆಸ್ಪತ್ರೆಗಳಿಗೆಲ್ಲ ಸುರಿತೀವಿ, ಎಲ್ಲ ಕಡೆ ಓಡಾಡ್ತೀವಿ ಎಲ್ಲನೂ. ಇಲ್ಲಿ ಬಂದು ಒಂದು ಸತಿ ಇವ್ರನ್ನ ಭೇಟಿ ಮಾಡಿ Nagarajappa ಅವ್ರನ್ನ, ಅವ್ರ ಕೈಗುಣನೂ ಚೆನ್ನಾಗೈತೆ, ಅವ್ರ ದೇವ್ರ ಆಶೀರ್ವಾದ ಇನ್ನೂ ಚೆನ್ನಾಗಿ ಕೊಡಲಿ, ನಮ್ಮಂಥವ್ರಿಗೆ ಕಾಪಾಡೋ ಶಕ್ತಿನೂ ಕೊಡಲಿ. ಚೆನ್ನಾಗಿ ಮಾಡಿಕೊಟ್ರು, ನಮಗಂತೂ ಚೆನ್ನಾಗಾಗಿದೆ ಇವಾಗ. ಇನ್ನು ಮುಂದಕ್ಕೂ ನಾವು ಇನ್ಮೇಲೆ ಇಲ್ಲಿಗೆ ಬರ್ತೀವಿ.
ಅಮ್ಮ? ನಿನ್ಗೆ ದೇವರು ಕಾಣಿಸಿದ್ರನಮ್ಮ?
ಹಾಂ, ಕಾಣಿಸ್ತರು, ದೇವ್ರು ಕಾಣಿಸ್ರು ನನಗೆ.
ಯಾವ ಥರ ಕಾಣಿಸಿರಮ್ಮ?
ಹೆಣ್ಣು ದೇವರು ಆಕಾಶ ಬಣ್ಣ, ಬಿಳಿ ತಿಳಿ ನೀಲಿ ಬಣ್ಣ ಬೆಳ್ಳಗೆ ಬಂತು.
ಹ್ಞೂ
ಆಮೇಲೆ ದೇವ್ರ ಮಧ್ಯದಲ್ಲಿ ಕಾಣಿಸ್ಕೊಂಡ್ರು, ಬಂದರು.
ಹ್ಞೂ
ಫುಲ್ಲು ಅಲಂಕಾರದಲ್ಲಿ ಬಂದರು, ತ್ರಿಶೂಲ ಹಿಡ್ಕೊಂಡು ಬಂದರು. ನನ್ನ ನೋಡಿಕೊಂಡು ನಕ್ಕೊಂಡು ಕತ್ತಳ್ಳಾಡಿಸ್ಕೊಂಡು ಮಾತಾಡಿಸಿದ್ರು ನನ್ನ.
ಹ್ಞೂ
ಆಮೇಲೆ ಹೂವಿನ ರಾಶಿ ರಾಶಿನೇ ಎಲ್ಲ ಕೊಟ್ಬಿಟ್ಟು ಸಡನ್ನಾಗಿ ಮಾಯ ಆದರು.
ನಿಂಗೆ ಹೂ ಕೊಟ್ರನಮ್ಮ?
ಹ್ಞೂ, ನನಗೆ ಕೊಟ್ಟರು ಹೂವು ಕೊಟ್ಬಿಟ್ಟು, ಹೂವು ಕೊಟ್ಬಿಟ್ಟು ನಕ್ಕೊಂಡು ಮಾಯ ಆದರು.
ಓ ಹ್ಞೂ ನಿಂಗೆಲ್ಲ ಏನು ಎಲ್ಲ ಕೆಲಸಗಳು ಮಾಡಿಕೊಡ್ತೀನಿ ಅಂತ ಹೇಳಿದಾರಮ್ಮ?
ಹ್ಞೂ, ಹೇಳಿದ್ದಾರೆ, ಎಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ ನನಗೆ.
ಹಾಂ ಹಾಂ. ಅಮ್ಮ, ಆ ಅಮ್ಮ ನಾಗಚೌಡೇಶ್ವರಮ್ಮನಮ್ಮ?
ಹಾಂ ಹೌದು, ನಾಗಚೌಡೇಶ್ವರಮ್ಮ ಬಂದು ಕೆಂಪು ಸೀರೆ ಉಟ್ಟಿದ್ರು, ಮೈ ತುಂಬ ಅಲಂಕಾರ ಮಾಡಿಕೊಂಡು, ಹೂವಿನ ಅಲಂಕಾರ, ಒಡವೆಗಳು, ಕೈಯಲ್ಲಿ ತ್ರಿಶೂಲ ಎಲ್ಲ ಇಟ್ಕೊಂಡಿದ್ರು.
ಯಾವ ಯಾವ ಸೀರೆ ಉಟ್ಟಿದ್ಲಮ್ಮ? ಹ್ಞೂ ಹ್ಞೂ ಹ್ಞೂ
ಹ್ಞೂ.
ಇದನ್ನ ಜನ ಕೇಳಿದ್ರೆ ನಂಬ್ತಾರನಮ್ಮ?
ಜನ ಕೇಳಿದ್ರೆ ನಂಬಲ್ಲ, ಅವ್ರವ್ರಿಗೆ ಅದು ಅನುಭವ ಆದಾಗಲೇ ಅದು ಗೊತ್ತಾಗೋದು. ಯಾಕಂದರೆ ನನಗೀಗ ಆಗಿದೆ ಆ ಅನುಭವ. ನನಗೆ ನನ್ನ ನಾನು ಖುದ್ದಾಗಿ ನಾನು ಮಾತಾಡಿದ್ದೀನಿ ದೇವ್ರ ಹತ್ರ ಈಗ, ಹಂಗಾಗಿ ನಾನು ನಂಬ್ತೀನಿ.
ಹ್ಞೂ
ಅದಕ್ಕೆ ನೀವು ನಂಬ್ರಿ, ದೇವ್ರ ಮೇಲೆ ನಂಬಿಕೆ ಇಟ್ಬಿಟ್ಟು Nagarajappa ಅವ್ರು ಹೇಳ್ದಂಗೆ ಕೇಳ್ರಿ, ನಿಮಗೆ ಖಂಡಿತ ಒಳ್ಳೇದಾಗುತ್ತೆ.
ಆಯ್ತಮ್ಮ, ನಿಮ್ಗೆ ಒಳ್ಳೇದಾಗಲಿ.
ಹ್ಞೂ ಆಯಿತು, ನಿಮ್ಮ ನಮಗೂ ಇಲ್ಲಿ ಬಂದಿದ್ದಕ್ಕೆ ನಿಮ್ಮಿಂದ ಒಳ್ಳೇದಾಯಿತು.
ಹ್ಞೂ.
ನಮಸ್ಕಾರ.